ಹಾಯ್, ಇವತ್ತು ನಾನು ಕುಟ್ಟುಂಡಿ ಮಾಡ್ತಾ ಇದ್ದೀನಿ. ಕುಟ್ಟುಂಡಿ ಮಾಡಲಿಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಾಡಲಿಕ್ಕೆ ನಾನು ಒಂದು ದೊಡ್ಡ ಬಟ್ಲದಷ್ಟು ಹುಣಸೆಹಣ್ಣನ್ನ ನಾರೆಲ್ಲ ತೆಗೆದು ಬೀಜ ತೆಗೆದ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ತೊಗೊಂಡಿದ್ದೀನಿ. ಚೆನ್ನಾಗಿ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಮುಂಚೆ ಎಲ್ಲ ನಾವು ಹಾಗೆ ಮಾಡ್ತಾಯಿದ್ವಿ. ಇದಕ್ಕೆ ಕುಟ್ಟುಂಡಿಗೆ ಚಿಗಳಿ ಅಂತಲೂ ಕರೀತಾರೆ ಕೆಲವರು. ಸೊ ಕುಟ್ಟುಂಡಿಗೆ ನಾನು ಒಂದು ಸ್ವಲ್ಪ ಇದು ಕರಿಬೇವನ್ನು ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಇಲ್ಲಾಂದರೆ ಒಣಗಿದ ಕರಿಬೇವು ಇದ್ದರೂ ತೊಗೊಳ್ಬೋದು. ನಂತರ ಸ್ವಲ್ಪ ಖಾರದ ಪುಡಿ, ನಂತರ ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ನಂತರ ಒಂದು ಮುಕ್ಕಾಲು ಬಟ್ಲದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ಕಾದಿರ್ತಕ್ಕಂಥ ಎಣ್ಣೆ ತೊಗೊಂಡಿದ್ದೀನಿ. ಈಗ ಹುಣಸೆಹಣ್ಣನ್ನು ನಾವು ಕುಟ್ಕೊಳ್ಬೇಕು. ಅದಕ್ಕೋಸ್ಕರ ಈ ಒಂದು ಕುಟಾಣಿಗೆ ಹಾಕ್ಬಿಟ್ಟು ನಾವು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫಸ್ಟ್ ಕುಟ್ಕೋಬೇಕು. ನಂತರ ಮಿಕ್ಕಿದ ದಿನಸುಗಳನ್ನ ಹಾಕ್ಕೋಬೇಕು. ನಾನು ಇದಕ್ಕೆ ಒಂದು 1 ಟೀ ಸ್ಪೂನು, 2 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಬಿಟ್ಟು ಕುಟ್ಕೊಳ್ತೀನಿ. ನಂತರ ಉಪ್ಪು ಹೇಗೆ ಅಂತ ನೋಡಿಬಿಟ್ಟು ನಾನು ಕಲ್ಲಿಗೆ ಹಾಕ್ಬಿಟ್ಟು ಈ ಥರ ಒಂದು ಕಲ್ಲು ತೊಗೊಂಡು ಚೆನ್ನಾಗಿ ಕುಟ್ಕೊಳ್ತೀನಿ. ಇದು ಈ ಹದ ಆಗಿದೆ. ಈಗ ನಾನು ಇದನ್ನು ಸ್ವಲ್ಪ ಈ ಥರ ಎತ್ತಿಟ್ಬಿಟ್ಟು ಈಗ ನಾನು ಸ್ವಲ್ಪ ಜೀರಿಗೆ ಕುಟ್ಕೊಳ್ತೀನಿ. ಜೀರಿಗೆನ ಕುಟ್ಕೊಂಡು, ಜೀರಿಗೆ ಮತ್ತು ಕರಿಬೇವನ್ನು ಕುಟ್ಕೊಂಡು ಮತ್ತೆ ಹುಣಸೆಹಣ್ಣೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ನಾನು ಮತ್ತೆ ಪುನಃ ಹುಣಸೆಹಣ್ಣು, ನಂತರ ಖಾರದ ಪುಡಿ, ಇದು ಒಂದು 3 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದರೊಟ್ಟಿಗೆ ಮತ್ತೆ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ಒಂದು ಪಿಂಚಷ್ಟು ಆಯಿಲ್ ಹಾಕ್ತೀನಿ. ಈಗ ಈ ಥರ ಆಗಿದೆ. ನಾನೀಗ ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಕುಟ್ಟಲಿಕ್ಕೆ ಸ್ವಲ್ಪ ಗಾವಾಗುತ್ತೆ, ಅದರಿಂದ ಎಣ್ಣೆನ ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ಒಂದು ಅರ್ಧ ಬಟ್ಲದಷ್ಟು ಬೆಲ್ಲ ಇದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಬೆಲ್ಲ ಹಾಕ್ಕೊಳ್ಳೋ ಉದ್ದೇಶ, ಅದು ಚೆನ್ನಾಗಿ ನೈಸ್ ಆಗೋದಿಲ್ಲ. ಬೆಲ್ಲ ಹಾಕ್ಬಿಟ್ರೆ ಅದು ನೀರು ಹೊಡೆಯುತ್ತದಲ್ಲ, ಅದರಿಂದ ಹುಣಸೆಹಣ್ಣು ಚೆನ್ನಾಗಿ ನೈಸ್ ಆಗಲ್ಲ. ಅದರಿಂದ ಬೆಲ್ಲವನ್ನು ಲಾಸ್ಟ್ಗೆ ಹಾಕ್ಕೊಳ್ತೀನಿ.
ಈಗ ಕುಟ್ಟುಂಡಿ ಅಥವಾ ಚಿಗಳಿ ಅಂತ ಹೇಳ್ತೀವಲ್ಲ, ಅದು ರೆಡಿ ಆಗಿದೆ. ಸೊ ಈ ಥರ ಆದಮೇಲೆ ನಾವು ಏನು ಮಾಡ್ತೀವಿ, ಈ ಥರ ನಮಗೆ ಯಾವ ಸೈಜ್ ಬೇಕೋ ಆ ಥರ ಸೈಜಿಗೆ ಈ ಥರ ಬಾಲ್ಸ್ ಮಾಡ್ಕೋಬೇಕು. ಅದು ಹೀಗೆ ಮಾಡಿದಾಗ ಶೈನಿಂಗ್ ಬರುತ್ತೆ. ಈ ಥರ ಬಾಲ್ಸ್ಗಳು ಮಾಡಿಕೊಂಡು ನಾವು ಆ್ಯಕ್ಚುಲಿ ಒಂದು ತೆಂಗಿನ ಗರಿ ಕಡ್ಡಿಗೆ ಹಚ್ಕೊಂಡು ತಿಂತಾಯಿದ್ವಿ. ಈಗ ಎಲ್ಲ ಸ್ಟಿಕ್ಸ್ ಎಲ್ಲ ಬರುತ್ತೆ, ಆ ಥರ ಸ್ಟ್ರೈಕ್ಸಿಗೆ ಹಾಕ್ಕೊಳ್ಬೋದು. ಎನಿವೇ ಹೇಗಾದರೂ ಮಾಡ್ಬೋದು. ಇದನ್ನು ಈ ಥರ ಬಾಲ್ಸ್ ಮಾಡಿ ರೆಡಿ ಇಟ್ಕೋಬೇಕು ಯಾವಾಗಾದರೂ ಬೇಕಂದರೆ. ಸೊ ಇದು ವಿಟಮಿನ್ ಸಿ ಸಪ್ಲಿಮೆಂಟ್ಸು. ಸೊ ಯಾವಾಗ ಬೇಕಿದ್ರೂ ನಾವು ಡೈಲಿ ಒಂದನ್ನು ಸೇವಿಸ್ಬೋದು. ಈಗ ಕುಟ್ಟುಂಡಿ ರೆಡಿ ಆಗಿದೆ. ಸೊ ಅಷ್ಟು ಒಂದು ಬಟ್ಲ ಹುಣಸೆಹಣ್ಣಿಂದ ಈಗ ನನಗೆ ಒಂದು 40 ಬಾಲ್ಸ್ ಆಗಿದೆ ಈ ಥರದ್ದು. ಸೊ ವೆರಿ ಟೇಸ್ಟಿ ಇದೆ. ನೀವು ಮನೇಲಿ ಒಮ್ಮೆ ಈ ಥರ ಕುಟ್ಟುಂಡಿ ಅಥವಾ ಚಿಗಳಿ ಅಂತ ಹೇಳ್ತಾರೆ, ನೀವು ಮನೇಲಿ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.